ಅಂತ. ಈ ಪುಸ್ತಕ ಇಷ್ಟೇ ಚಿಕ್ಕ ಪುಸ್ತಕ, ಬಹಳ ಅದ್ಭುತವಾದ ಪುಸ್ತಕ ಅಂತ ಹೇಳ್ಬೋದು. ಯಾವ ಪುಸ್ತಕದ ಹೆಸರು ಹೇಳಿ ಎಲ್ಲ ಗಟ್ಟಿಯಾಗಿ, ಒಂದೇ ಧ್ವನಿಯಿಂದ ಹೇಳಿದ್ರೆ ಒಳ್ಳೇದಂತ. ಶಕ್ತಿಶಾಲಿ ವ್ಯಕ್ತಿತ್ವ ನಿರ್ಮಾಣ. ಬರೀ ವ್ಯಕ್ತಿತ್ವ ನಿರ್ಮಾಣ ಅಂತ ಸ್ವಾಮೀಜಿ ಹೇಳಿಲ್ಲ, ಶಕ್ತಿಶಾಲಿ ವ್ಯಕ್ತಿತ್ವ ನಿರ್ಮಾಣ ಅಂತ ಹೇಳಿದ್ದಾರೆ. ಸ್ವಾಮಿ ಪುರುಷೋತ್ತಮಾನಂದಜಿಯವರು ಸರಿಸುಮಾರು ನೂರು ಪುಸ್ತಕಗಳನ್ನು ಬರೆದಿದ್ದಾರೆ. ಎಷ್ಟು ಪುಸ್ತಕ? ನೂರು ಪುಸ್ತಕಗಳನ್ನು ಬರೆದಿದ್ದಾರೆ. ನೀವು ಕೆಳಗಡೆ ಬುಕ್ ಶಾಪ್ ಹೋದ್ರೆ ಇತ್ತೀಚೆಗೆ ಎರಡು ಪುಸ್ತಕ ಬಂದಿದೆ, ಜಾಗೆ ಹಾಡು ಮತ್ತು ಪುರುಷೋತ್ತಮ ಅಂತ. ಅದರಲ್ಲೆಲ್ಲ ವಿವರವಾಗಿದೆ, ಸ್ವಾಮಿ ಪುರುಷೋತ್ತಮಾನಂದಜಿ ಬರೆದಿರೋ ಪುಸ್ತಕಗಳ ವಿವರ ಇದೆ, ಯಾವ್ಯಾವ ಪುಸ್ತಕ ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಬರೆದಿದ್ದಾರೆ ಅಂತ. ಕೆಲವು ಪುಸ್ತಕಗಳು ಇಂಗ್ಲೀಷಲ್ಲೂ ಇದೆ, ಆದ್ರೆ ಕನ್ನಡದಷ್ಟು ಪ್ರಸಿದ್ಧವಾಗಿಲ್ಲ. ಕನ್ನಡದಲ್ಲಿ ನೀವು ಶ್ರೀ ಶಾರದಾ ದೇವಿ ಜೀವನ ಗಂಗಾ ಎಷ್ಟು ಲಕ್ಷಾಂತರ ಹೆಣ್ಮಕ್ಳು ಓದಿದ್ದಾರೆ, ಎಷ್ಟು ಜನ ಭಕ್ತರು ಓದಿದ್ದಾರೆ. ಶ್ರೀ ಶಾರದಾ ದೇವಿ ಜೀವನ ಗಂಗಾ, ಯುಗಾವತಾರ ಶ್ರೀರಾಮಕೃಷ್ಣ, ವೀರ ಸನ್ಯಾಸಿ ವಿವೇಕಾನಂದ, ಅವು ಮೂರು ಸಂಪುಟ ಬರ್ತವೆ. ಆಮೇಲೆ ವೀರನರೇಂದ್ರ, ಶಕ್ತಿಶಾಲಿ ವ್ಯಕ್ತಿತ್ವ ನಿರ್ಮಾಣ, ಮತ್ತೆ ಶೀಲಶಕ್ತಿಯ ಮೂಲ. ಅವು ಒಂದೊಂದು ಶೀರ್ಷಿಕೆಗಳನ್ನು ಕೇಳಿದ್ರೆ ಎಷ್ಟು ಅದ್ಭುತವಾದ ಪುಸ್ತಕಗಳು. ಶ್ರದ್ಧೆ ನೀನಿದ್ದಲ್ಲಿ ನಾ ಗೆದ್ದೆ, ಆಮೇಲೆ ತಪಸ್ಸು ಯಶಸ್ಸು, ಪದವೀಧರರಿಗೆ ಬೀಳ್ಕೊಡುಗೆ, ಎಷ್ಟೊಂದಿದೆ ಪುಸ್ತಕಗಳು. ಆಮೇಲೆ ಬ್ರಹ್ಮಾನುಭವಿ, ಸ್ವಾಮಿ ಬ್ರಹ್ಮಾನಂದರ ಬಗ್ಗೆ ಬ್ರಹ್ಮಾನುಭವಿ ಅಂತ ಬಹಳ ಚಿಕ್ಕ ಪುಸ್ತಕ ಇದೆ. ಆ, ಸ್ವಾಮಿ ಬ್ರಹ್ಮಾನಂದರ ಸಂಕ್ಷಿಪ್ತ ಜೀವನ ಜೀವನವನ್ನ ಕಟ್ಟಿಕೊಡುವಂತ ಒಂದು ಅದ್ಭುತವಾದ ಪುಸ್ತಕ. ಮತ್ತೆ ಎಲ್ಲರಿಗಿಂತ ಮುಖ್ಯವಾಗಿ ಅವರ ಭಜನೆಗಳು, ಹ್ಮ್, ಕಬೀರ ಬೀದರ ಬೆಳಕು, ಅವೆಲ್ಲ ಕನ್ನಡಕ್ಕೆ ಅನುವಾದ ಮಾಡಿ ನೀವು ಯೂಟ್ಯೂಬಲ್ಲಿ ಕಬೀರ ಬೀದರ ಬೆಳಕು ಅಂತ ಹೊಡೆದ್ರೆ ಸಿಗ್ತದೆ. ಎಷ್ಟು ಹಾಡುಗಳನ್ನ ಸ್ವಾಮೀಜಿಯವರು ಬೇರೆ ಭಾಷೆಯಿಂದ ಕನ್ನಡಕ್ಕೆ ಅನುವಾದ ಮಾಡಿ ರಾಗ ಸಂಯೋಜನೆ ಮಾಡಿ ಹಾಡಿದ್ದಾರೆ. ಅದು ಎಷ್ಟು ಚೆನ್ನಾಗಿ ಕೆಲವೆಲ್ಲ ಅದರಲ್ಲಿದೆ, ನಮ್ಮ ಭಜನಾಮೃತ ಪುಸ್ತಕದಲ್ಲಿದೆ, ಸಪ್ರೇಟು ಸಿಗ್ತದೆ. ಆ, ಕಬೀರ ಬೀದರ್ ಬೆಳಕು ಅಂತ ಒಂದು ಪುಸ್ತಕ ಇದೆ, ಅದರಲ್ಲಿ ಸಪ್ರೇಟ್ ಸಿಗ್ತದೆ. ಆ? ನಿಂದಕರಿಗೆ ಒಂದು ನೀರು ಸಾಬೂನು ಎಷ್ಟು ಮುಖ್ಯ ಅಲ್ವಾ? ಇಲ್ಲಾಂದ್ರೆ ನೀಟಾಗಿ ಅದು ವಾಶ್ ಆಗಲ್ಲ. ಆದ್ರೆ ಕಬೀರ್ ಹೇಳ್ತಾರೆ, ನೀರು ಸಾಬೂನುಗಳಿಲ್ಲದೆ ನಿರ್ಮಲಗೊಳಿಸುವರು, ಕಬೀರ ನಿರ್ಮಲಗೊಳಿಸುವರು. ಅಂದ್ರೆ ಈಗ ಹಂದಿ ಇದ್ರೆ ಕೇರಿ ಹೇಗೆ ಶುದ್ಧಿ ಆಗುತ್ತೋ ಅಂತ ಪುರಂದರದಾಸರು ಹಾಡಲ್ಲಿ ಹೇಳ್ತಾರೋ ಹಂಗೆ ಹಂಗೆ ನಿಂದಕರಿದ್ದು ಸಹ ನಮ್ಮ ನಿಂದಕರಿದ್ರೆ ನಮ್ಮ ಮನಸ್ಸು ಸಹ ಶುದ್ಧಿ ಆಗುತ್ತೆ, ನಾವು ಇನ್ನ ಚುರುಕಾಗ್ಲಿಕ್ಕೆ ಇನ್ನ ಬೆಳಲಿಕ್ಕೆ ಅವಕಾಶ ಆಗುತ್ತೆ ಅಂತ ಕಬೀರ ಬೀದರ ಬೆಳಕಲ್ಲಿ ಬರುತ್ತೆ. ಆ- ಅಂದ್ರೆ ಎಷ್ಟು ಚೆನ್ನಾಗಿ ಸ್ವಾಮಿ ಪುರುಷೋತ್ತಮಾನಂದಜಿಯವರು ತುಂಬಾ ಸೊಗಸಾಗಿ ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ ಅಂತ ನಾವು ಗಮನಿಸ್ಬೋದು. ಅದು ಬಹಳ ಮುಖ್ಯ ವಿಷಯ. ಆಮೇಲೆ ನಾನು ಯಾವ ಟಾಪಿಕ್ ಆಯ್ಕೆ ಮಾಡೋಣ ಅಂತ ನಾನು ಯೋಚನೆ ಮಾಡಿದಾಗ, ಮುಂಚೆ ಎಲ್ಲ ಬ್ರಹ್ಮಚರ್ಯದ ಬಗ್ಗೆ ಮಾತಾಡಿದ್ದೆ. ಬ್ರಹ್ಮಚರ್ಯದ ಬಗ್ಗೆ ಮಾತಾಡಿದ್ದೆ, ಲೇಖನಗಳನ್ನು ಸಹ ನಾನು ಹಲವಾರು ಪತ್ರಿಕೆಗಳಿಗೆ ಬರೆದಿದ್ದೆ. ಅದಕ್ಕೆ ಆ, ಬ್ರಹ್ಮಚರ್ಯದ ಬಗ್ಗೆ ಆಗಿದೆ. ಈಗ ಯಾಕೆ ಶಕ್ತಿಶಾಲಿ ವ್ಯಕ್ತಿತ್ವ ನಿರ್ಮಾಣ ಪುಸ್ತಕದ ಬಗ್ಗೆ ತಗೊಳ್ಬಾರ್ದು ಅಂತ ನಾನು ತಗೊಂಡೆ. ಇದನ್ನ ಈ ಪುಸ್ತಕದ ಬಗ್ಗೆ ನಾನು ಕೆಲವು ಅಂಶಗಳನ್ನ ಉಲ್ಲೇಖ ಮಾಡಿ ಚಿತ್ರ ಚಿತ್ರದುರ್ಗ.